ನಮಸ್ಕಾರ. ಮೊನ್ನೆ ಕಲ್ಲಪ್ಪಣ್ಣ ಮತ್ತು ನಾನು ಸೇರಿ ಆಸ್ಪತ್ರೆಗೆ ಹೋಗಿದ್ದೆವು ಒಬ್ರಿಗೆ ಮಾತಾಡಿಸ್ಲಿಕ್ಕೆ. ಹೋದಂಥ ಸಂದರ್ಭದಲ್ಲಿ ಅವರು ಹಾಸಿಗೆ ಮೇಲೆ ಮಲಗಿದ್ರು. ಆ BP monitor ಇತ್ತು ಒಂದು, ಅದರಲ್ಲಿ ಒಂದು ಬೀಪ್ ಶಬ್ದ ಬರ್ತಾ ಇತ್ತು. ಬರ್ತಾ ಅದರ ಜೊತೆಗೆ ಆ ಒಂದು ಪರದೆ ಮೇಲೆ ಡಿಸ್ಪ್ಲೇದೊಳಗಡೆ ಏರಿಳಿತಗಳು ಆಗ್ತಾ ಇದ್ದು, ಒಂದು ಲೈನ್ ಏನಿತ್ತಲ್ಲ ಅದು ಏರಿಳಿತ ಆಗ್ತಾ ಇತ್ತು. ಕಲ್ಲಪ್ಪಣ್ಣ ನಾನು ಕೇಳ್ದೆ, ಏನು ತಮ್ಮ ಇದು ಏನು ಹಚ್ಚಾರಲ್ಲ ಮಷಿನ್ ಅಂತ ಕೇಳ್ದ. ನಾಂದೆ, ಏನಿಲ್ಲಪ್ಪ ಅಣ್ಣ, ಇದು ನಮ್ಮ ಹೃದಯ ಹೆಂಗ್ ಬಡಿತದ, ನಮ್ಮ ರಕ್ತ ಹೆಂಗ್ ಹರಿತದ, ಅದು ಯಾವ ವೇಗದಾಗ ಹರಿತದ ಅನ್ನೋದು ತೋರ್ಸೋದದ. ನಾವು ಬದುಕು ನಮ್ಮ ಸಾಮಾನ್ಯ ಅದೋ ಅಸಾಮಾನ್ಯನೋ ಅನ್ನೋದು ಅದ್ರಾಗ ಗೊತ್ತಾಗ್ತದ. ನಮ್ಮ ಜೀವದ ಸ್ಥಿತಿಗತಿ ಗೊತ್ತಾಗ್ತದ ಅಂತ ನಾನು ತಿಳಿದಿದ್ ನಾ ಸ್ವಲ್ಪ ತಿಳಿಸಿ ಹೇಳ್ದೆ. ಕಲ್ಲಪ್ಪಣ್ಣ ಅಂದ, ಅಲ್ಲೆಲ್ಲ ಮಾತಾಡ್ಸೋದಾಗಿತ್ತು. ಆಗಿಂದ ಹೊರಗೆ ಬಂದು ಹೇಳ್ತಾನಂತ. ಹೊರಗೆ ಬಂದು ನಾವು ಮಾತಾಡ್ತಾ ಬರುವಂತ ಸಂದರ್ಭದಲ್ಲಿ ಹೇಳ್ತಾನ, ಅಲ್ಲೋ ಆ ಮಷಿನ್ ಏನಿತ್ತಲ್ಲ ಅದು ಭಾರಿ ಇತ್ತು ನೋಡಪ್ಪ. ನಮ್ಮೊಳಗಿನ ಏರುಪೇರನ್ನ ತೋರಿಸ್ತದ ಅದು. ನಮ್ಮ ರಕ್ತದೊತ್ತಡ ಹೆಚ್ಚಾಗೋದು ಕಡಿಮೆ ಆಗೋದು ತೋರಿಸ್ತದ. ನಮ್ಮ ಹೃದಯದ ಬಡಿತ ಹೆಂಗದನ್ನ ತೋರಿಸ್ತದ. ಭಾರಿ ಅದಲ್ಲಪ್ಪ. ಹೃದಯ ನೋಡು, ಒಂದ್ಸರಿ ಕುಗ್ತದ, ಒಂದ್ಸರಿ ಹಿಗ್ತದ, ಒಂದ್ಸರಿ ಕುಗ್ತದ, ಒಂದ್ಸರಿ ಹಿಗ್ತದ. ನಮ್ಮೊಳಗಿನ ಹೃದಯನೇ ಪ್ರತಿ ಕ್ಷಣದಲ್ಲಿ ಬದಲಾವಣೆ ಅದ ಅದ್ರಾಗ. ಒಂದ್ಸರಿ ಕುಗ್ತದ, ಇನ್ನೊಂದ್ಸರಿ ಹಿಗ್ತದ. ನಮ್ಮ ಬದುಕಿನಲ್ಲಿಯೂ ಕೂಡ ಹಂಗೆ ಅದಲ್ಲಪ್ಪ, ಹಿಗ್ಗೋದು ಕುಗ್ಗೋದು. ಆ ಮಷಿನ್ ಗೆರೆ ಇದ್ದಂಗ, ಆ ಗೆರೆ ಹೆಂಗ್ ಏರ್ತದ ಇಳಿತದ, ಏರ್ತದ ಇಳಿತದ, ಹಂಗ ನಮ್ ಜೀವನದಾಗನು ಏರದದ ಇಳ್ಯದದ, ಏರದದ ಇಳ್ಯದದ. ಅದಕ್ಕ ನಾವು ಈ ಪ್ರಪಂಚದಲ್ಲಿ ಎಲ್ಲಾ ವಸ್ತುಗಳಲ್ಲಿ, ಎಲ್ಲಾ ವ್ಯಕ್ತಿಗಳಲ್ಲಿ, ಎಲ್ಲಾ ವಿಷಯಗಳಲ್ಲಿ ಕೂಡ ಏರು ಇಳುವು ಇದ್ದಿದ್ದೇ. ಒಂದಿಟ್ಟು ಚಲೋದಿದ್ರು ಒಂದಿಟ್ಟು ಕೆಟ್ಟದ್ದು ಇದ್ದಿದ್ದೇ ಸಂಗಟ.
ನಮ್ಮ ಜೀವನದ ಏರು ಸರಿಯಾಗಿರಬೇಕು ಅಂತಂದ್ರೆ ನಾವು ನಮ್ಮ ಪ್ರಪಂಚದ ಸುತ್ತಮುತ್ತಲಿನ ಇರ್ತಕ್ಕಂಥ ಏರು ಇಳುವುಗಳ ಬಗ್ಗೆ ಸರಿಯಾಗಿ ಗಮನ ಕೊಡಬೇಕು ಅನ್ನೋ ಮಾತು ಕಲ್ಲಪ್ಪಣ್ಣ ಹೇಳ್ತಾನೆ. ಅಂದೆ, ಅಲ್ಲೋ ಅಣ್ಣ, ಪ್ರಪಂಚದ ಏರು ಇಳುವು ತಗೊಂಡು ನಮ್ಗೇನ್ ಹಾಕ್ಬೇಕದ, ನಮ್ಮ ಜೀವನ ಮೊದಲು ನಾವು ನೋಡ್ಕೋಬೇಕಂತ ನಾನು. ಕಲ್ಲಪ್ಪಣ್ಣ ಅಂತಾನ, ಹುಚ್ಚಿದೀನಿ, ಹೊರಗಿಂದ ನಾವು ನೋಡಿ ನಮ್ಮ ಒಳಗ್ ನಾವು ಕಟ್ಕೋಬೇಕು ನಮ್ಮ ಜೀವನ. ಹೊರಗ ಒಳ್ಳೇದ್ನೂ ಅದ, ಕೆಟ್ಟದ್ನೂ ಅದ, ಏರು ಅದ, ಇಳುವು ಅದ. ನಮ್ಮ ದೃಷ್ಟಿ ನಾವು ಏನ್ ನೋಡ್ಬೇಕನ್ನೋದು ಮುಖ್ಯ ಅದ. ನಮ್ಮಲ್ಲಿ ಒಳ್ಳೆ ದೃಷ್ಟಿಕೋನ ಇತ್ತು ಅಂದ್ರ ನಮ್ಮ ಜೀವನದಲ್ಲಿ ಕೂಡ ಒಳ್ಳೇದ್ ಸೇರ್ತದ ಬಂದು. ನಾವು ಬರೀ ಕೆಟ್ಟದನ್ನೇ ನೋಡ್ಕೊಂತ ಹೊಂಟೇವು ಅಂದ್ರೆ ನಮ್ಮ ಜೀವನದಾಗ ಓಟು ಕೆಟ್ಟದೇ ಬಂದು ಸೇರ್ತದ, ಅವಾಗ ನಮ್ಮ ಜೀವನ ಕೆಟ್ಟ ಹೋಗ್ತದ. ಹಂಗಲ್ಲ ಅದು ಅನ್ನೋ ಮಾತು ಕಲ್ಲಪ್ಪಣ್ಣ ಹೇಳ್ತ. ಅವಾಗ ಅನ್ನಿಸ್ತು, ಕಲ್ಲಪ್ಪಣ್ಣನ ಮಾತು ನಿಜ. ನಾವು ಎಲ್ಲದರಲ್ಲಿಯೂ ಕೂಡ ಧನಾತ್ಮಕತೆಯನ್ನು ನೋಡಿದ್ರ ಆಗ ನಮ್ಮ ಜೀವನದಲ್ಲಿಯೂ ಕೂಡ ಧನಾತ್ಮಕತೆ ತುಂಬಿಕೊಳತ್ತದ. ಎಲ್ಲದರಲ್ಲಿ ಪಾಸಿಟಿವ್, ಎಲ್ಲ ನಮ್ಮ ಸುತ್ತಮುತ್ತಲು ಇರೋಂಥ ಎಲ್ಲದರಲ್ಲಿ ಕೂಡ ಪಾಸಿಟಿವ್ನ ಅದ, ನೆಗೆಟಿವ್ನ ಅದ. ನಾವು ನೋಡ್ಬೇಕಾಗಿದ್ದು ಯಾವುದು? ಪಾಸಿಟಿವ್ನ. ನೆಗೆಟಿವ್ ಬಿಟ್ಬಿಡ್ಬೇಕದು. ಎಲ್ಲದಕ್ಕೂ ನಾವು ಆ ಪಾಸಿಟಿವ್ನೆಸ್ ನೋಡಕ್ ಶುರು ಮಾಡಿದೆವು ಅಂತಂದ್ರೆ ಎಲ್ಲಕ್ಕಿಂತಲೂ ರಿಚ್ ಆಗಿ ಬದುಕ್ತೀವಿ ನಾವು. ನಮ್ಮ ಬದುಕಿಗೆ ನಾವು ರೀಚ್ ಆಗ್ತೀವಿ. ಎಲ್ಲರಿಂದಲೂ ನಮ್ಮ ಬದುಕು ರಿಚ್ ಆಗ್ತದ. ನಾವು ನಮ್ಮ ನಿಜವಾದ ಬದುಕಿಗೆ ರೀಚ್ ಆಗ್ತೀವಿ. ಇದು ನಾವು ಗಮನಿಸ್ಬೇಕಾದಂಥದ್ದು. ನಮ್ಮ ನಿಜ ಬದುಕಿಗೆ ನಾವು ಇನ್ನೂ ಮುಟ್ಟಿಲ್ಲ, ಮುಟ್ಟಬೇಕು. ನಮ್ಮ ನಿಜ ಬದುಕಿಗೆ ನಾವು ಹೋಗಿ ಮುಟ್ಟಬೇಕು, ತಲುಪಬೇಕಾದ್ರೆ ಎಲ್ಲದರಲ್ಲಿಯೂ ಕೂಡ ನಾವು ಧನಾತ್ಮಕತೆಯನ್ನ ನೋಡುವುದನ್ನ ಕಲಿಬೇಕು. ಋಣಾತ್ಮಕತೆ ಇರ್ತದ, ಬಿಟ್ಬಿಡ್ಬೇಕು ಅದು. ಅದನ್ನ ದೂರ ಮಾಡ್ಕೋಬೇಕು. ಧನಾತ್ಮಕತೆಯನ್ನ ನೋಡಿ ನಾವು ಸಾಗಿದಾಗ ಮಾತ್ರ ನಮ್ಮ ಬದುಕು ಶ್ರೀಮಂತ ಆಗ್ತದ. ಬದುಕಷ್ಟೇ ಶ್ರೀಮಂತ ಆಗೋದಿಲ್ಲ, ನಮ್ಮ ನಿಜವಾದ ಬದುಕಕ್ಕೆ ನಾವು ಹೋಗಿ ತಲುಪ್ತೀವಿ, ಮುಟ್ತೀವಿ.
ಅವಾಗ ನಿಜವಾದ ಬದುಕು ನಾವು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಜ ಬದುಕಿನ ಆನಂದವನ್ನು ನಾವು ಸವಿಯಲಿಕ್ಕೆ ಅವಾಗ ಸಾಧ್ಯ ಆಗ್ತದೆ. ಈಗೇನ್ ಬದುಕಕತ್ವಿ ಅದು ನಿಜವಾದ ಬದುಕು ಅಲ್ವೇ ಅಲ್ಲ. ನಾವು ಯಾರಿಗಾಗ್ಯೂ ಬದುಕ್ತಾ ಇದೀವಿ, ಯಾವುದಕ್ಕಾಗ್ಲೂ ಬದುಕ್ತಾ ಇದ್ದೀವಿ. ನಮ್ಮ ಖುಷಿಗಾಗಿ ನಮ್ಮ ಬದುಕಿನ ಸಮಯವನ್ನು ಎಷ್ಟು ನೀಡಕತ್ತೀವಿ. ನಮ್ಗೆ ಏನೋ ಮಾಡಿದ್ರೆ ಇದು ಒಂದು ಖುಷಿ ಅದ. ಒಂದು ಪುಸ್ತಕ ಓದುವುದ್ರಲ್ಲಿ ಆನಂದ ಅದ ಅಂತ ತಿಳ್ಕೊಳ್ಳಿ, ಒಂದು ಸಂಗೀತದ ಕೇಳುವುದ್ರಲ್ಲಿ ಆನಂದ ಅದ, ಒಂದು ಏನೋ ಬಿಡಿಸೋದ್ರಲ್ಲಿ ಆನಂದ ಅದ ಅಂತಂದ್ರೆ ಅದಕ್ಕೆ ನಾನು ಸಮಯ ಕೊಟ್ನಿ ಅಂದ್ರೆ ಅಲ್ಲಿ ನಾನು ನನಗಾಗಿ ಬದುಕಿದಂತೆ. ಈಗಿನ ಸ್ಥಿತಿದೊಳಗೆ ಹೆಂಗದಂದ್ರ, ನಾನು ನನ್ನ ವೇತನಕ್ಕಾಗಿ ಬದುಕ್ತಾ ಇದ್ದೀನಿ, ನನ್ನ ಹಣಕ್ಕಾಗಿ ಬದುಕ್ತಾ ಇದ್ದೀನಿ, ನನ್ನ ಅಧಿಕಾರಕ್ಕಾಗಿ ಬದುಕ್ತಾ ಇದ್ದೀನಿ. ಆ ಅಧಿಕಾರ ಹಣ ಅದು ಬದುಕಿಗಾಗಿ ಅಷ್ಟು ಸಂತೃಪ್ತಿ ಇಲ್ಲ, ಆದರೆ ಒಂದು ಭರವಸೆ ಕೊಡ್ತದೆ ಅಷ್ಟೇ. ಬದುಕಿನಲ್ಲಿ ಸಂತೃಪ್ತಿ ಯಾವಾಗ ಸಿಗ್ತದಂದ್ರೆ ನಮಗಾಗಿ ನಾವು ಬದುಕಿದಾಗ ಮಾತ್ರ ಸಂತೃಪ್ತಿ ಸಿಗ್ತದೆ. ಅದಕ್ಕೆ ಬದುಕಿನ ಒಂದಿಷ್ಟು ಸಮಯ ಕೂಡ, ದಿನದ ಒಂದಿಷ್ಟು ಸಮಯ ಕೂಡ ನಮಗೂ ನಾವು ಕೊಡಲೇಬೇಕು. ಕೊಟ್ಟಾಗ ನಿಜವಾದ ಬದುಕಿಗೆ ನಾವು ಹತ್ರ ಆಗಿರ್ತೀವಿ. ಆ ಬದುಕಿನ ಆನಂದವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.